ಈ ದಿನ ನಮ್ಮ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ JN Ganesh ಅವರ ಮನೆಯ ಮೇಲೆ ED ದಾಳಿ ಮಾಡಿದ್ರು. ಅದು ರಾಜಕೀಯ ಪ್ರೇರಿತವಾಗಿದ್ದು, ಅದರಲ್ಲಿ ಯಾವುದೇ ಉರುಳಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಎಲ್ಲ ಶಾಸಕರು ಬಂಗ್ಲೆ ಮೇಲೆ ಬಂಗ್ಲೆ ಕಟ್ಟಿ ಒಳ್ಳೆ ಒಳ್ಳೆ ರಾಜರು ಬಾಳ್ದಂಗೆ ಬಾಳ್ತಾರೆ. ಆದರೆ ನಮ್ಮ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆಂಧ್ರದಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಿಗೆ ಕೂಡ ಅವರು ಅವ್ರ ಮನೆ ಸಮ ಇಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅವರು ಯಾಕಂದರೆ 24 ಗಂಟೆನೂ 365 ದಿನನೂ ಜನಗಳ ಮಧ್ಯೆ ಇರ್ತಾರೆ. ಅವ್ರಿಗೆ ಯಾವುದೇ ರೀತಿಯಿಂದ AC ರೂಮ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಬಂಗ್ಲೆ ಆಗಿರ್ಬೋದು, ಅದರ ಹವ್ಯಾಸಗಳಿಲ್ಲ. ಅವರು ಮೊದಲಿಂದ ರೈತನ ಮಗ. ಹಾಗಾಗಿ ಅವರು ಜನಗಳ ಮಧ್ಯೆನೇ ಇರ್ಬೇಕಂತೇಳಿ ಆಸೆ ಪಟ್ಟು ಕೆಲಸ ಮಾಡೋಂಥ ಜನಗಳ ಮೇಲೆ ಇವತ್ತು BJPಯವರು ಇವತ್ತು ಉದ್ದೇಶಪೂರ್ವಕವಾಗಿ ಇವತ್ತು ED ಅವ್ರನ್ನ ದಾಳಿ ಮಾಡಿಸಿದ್ದಾರೆ. ಇದರಲ್ಲಿ ಯಾವುದೇ ಉರುಳಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ JN ಗಣೇಶ್ರವರ ಮನೆಯ ಮೇಲೆ, ಅವರ ನಿವಾಸಗಳ ಕುರುಗೋಡು ಮತ್ತು ಕಂಪ್ಲಿ ನಿವಾಸದ ಮೇಲೆ ಕೇಂದ್ರ ಸರ್ಕಾರ, BJP ಸರ್ಕಾರ ಕೃಪಾಪೋಷದಿಂದ ಇವತ್ತು ED ಏನು ತನ್ನ ದಾಳಿಯನ್ನು ಆರಂಭ ಮಾಡಿ ಸರಿಸುಮಾರು ಒಂದು 10 ತಾಸುಗಳ ಕಾಲ ಸುದೀರ್ಘವಾದಂಥ ದಾಳಿ ಸಂದರ್ಭದಲ್ಲಿ ನಮಗೆ ಸ್ಪಷ್ಟವಾದಂಥ ನಂಬಿಕೆ ಮತ್ತು ಭರವಸೆ ಇದೆ. ಅದೇನಂತಂದ್ರೆ, ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಅತ್ಯಂತ ಸರಳತೆಗೆ ಹೆಸರಾಗಿರ್ತಕ್ಕಂಥ, ಅತ್ಯಂತ ಜನಪ್ರಿಯ ಇರತಕ್ಕಂಥ, ಅತ್ಯಂತ ಜನಪರವಾಗಿರ್ತಕ್ಕಂಥ ಯಾರಾದರೂ ಶಾಸಕರಿದ್ರೆ ಅದು ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಶಾಸಕರಂತ JN Ganesh ಅವರು. ಇವತ್ತು ನೇರವಾಗಿ ನಮ್ಮ ಶಾಸಕರ ಮತ್ತು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ವಿಚಾರ ಮತ್ತು ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಹಿಸಲಾರಂಥ ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯವಾಗಿರ್ತಕ್ಕಂಥ BJP ಮುಖಂಡರ ಕುಮ್ಮಕ್ಕಿನಿಂದ ಈ ಒಂದು ED ದಾಳಿಯಾಗಿದೆ. ಕಾಂಗ್ರೆಸ್ ಪಕ್ಷ ಮತ್ತು ವಿಶೇಷವಾಗಿ ಗಣೇಶ್ ಅಣ್ಣರು ಈ ದಾಳಿಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಈ ದೇಶದ ಸಂವಿಧಾನದ ಅಡಿಯಲ್ಲಿ ಅದನ್ನು ಫೇಸ್ ಮಾಡ್ತಕ್ಕಂಥ ಸಾಮರ್ಥ್ಯ ಮತ್ತು ಶಕ್ತಿ ನಮ್ಮ ಪಕ್ಷಕ್ಕೆ, ನಮ್ಮ ಗಣೇಶರಾಗಿ ಇದಾಗಿದೆ, ಹೀಗಾಗಿದೆ, ಧೈರ್ಯ ಇದೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ಕೇವಲ ದಾಳಿಯಿಂದ ಗಣೇಶಣ್ಣನವರ ವರ್ಚಸ್ಸು, ಗಣೇಶಣ್ಣವರ ನಾಯಕತ್ವವನ್ನ ಇಡೀ ಜಿಲ್ಲೆಯಲ್ಲಿ ನಾವು ಏನಾದರೂ ಕುಗ್ಗಿಸ್ತೀವಿ ಅಂತ ಏನಾದರೂ ಭಾವಿಸಿದ್ರೆ ಇದು ಅಕ್ಷಮ್ಯ ಸುಳ್ಳು ಅಂತಕ್ಕಂಥದ್ದು.
ಹಾಂ, ಬಂದಣ್ಣ.
ಇಡೀ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಕುರುಗೋಡು ಬ್ಲಾಕ್ ಮತ್ತು ಕಂಪ್ಲಿ ಬ್ಲಾಕ್ನಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಸಕ್ರಿಯ ಪದಾಧಿಕಾರಿಗಳು ಮತ್ತು ಗಣೇಶಣ್ಣನ ಅಭಿಮಾನಿಗಳು ಅವ್ರ ಜೊತೆ ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ, ಸುಖ ದುಃಖದಲ್ಲಿ ಅವ್ರ ಜೊತೆ ಇರ್ತೀವಿ. ನ್ಯಾಯಕ್ಕೆ ಇವತ್ತು ಜಯ ಆಗ್ತದೆ. ಗಣೇಶಣ್ಣನವರ ಈ ದಾಳಿಯಿಂದ ಗಣೇಶಣ್ಣನವರ ವರ್ಚಸ್ಸು ಮತ್ತು ವ್ಯಕ್ತಿತ್ವಕ್ಕೆ ದಾಳಿ ತರ್ತೀವಿ ಅಂತಕ್ಕಂಥದ್ದು ನಿಮ್ಮ ಊಹಾಪೋಹಗಳಿಗೆ, ನಿಮ್ಮ ನಂಬಿಕೆಗಳಿಗೆ, ಈ ಒಂದು ಇದಕ್ಕೆ ನಾವು ನೇರವಾದಂಥ ಉತ್ತರ ಕೊಡ್ತೀವಿ ಅಂತೇಳಿ ನಾನು ಒಂದೆರಡು ಮಾತು
ಅಂದರೆ ಒಟ್ಟಾರೆಯಾಗಿ BJP ಅವರ ಕೈವಾಡ ಇದೆ ಈ ಇಡೀ ದಾಳಿ ಒಳಗಡೆ.
ನೇರವಾಗಿ ಇದಕ್ಕೆ ನೇರವಾಗಿ BJP ಕೃಪಾಪೋಷಿತ ದಾಳಿ ಅಂದ್ರೆ ಅದಕ್ಕೇನು ತಪ್ಪಾಗ್ಲಿಕ್ಕಿಲ್ಲ. ಇದನ್ನು ನಾವು ಫೇಸ್ ಮಾಡ್ತಕ್ಕಂಥ ಧೈರ್ಯ ನಮಗಿದೆ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಮಗದೊಮ್ಮೆ ನಾವು ಹೇಳ್ತಾ ಇದ್ದೀವಿ. ಧನ್ಯವಾದಗಳು.